ಎಲ್ಲರಿಗೂ ನಮಸ್ಕಾರ. ಆರ್ ಎಸ್ ಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮನೆಗೆ ಅಂಟಿರುವಂತಹ ದೃಷ್ಟಿದೋಷದಿಂದ ಮುಕ್ತಿ ಪಡೆಯುವುದು ಹೇಗೆ ಅಂತ ನಾನು ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇನೆ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇನೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಇವಾಗ ನಾನು ನಿಮ್ಗೆ ಹೇಳ್ತಿರುವಂತಹ ಏನು ಮಾಹಿತಿ ಇದೆಯೋ ಇದು ಯಾವುದೇ ಥರ ಜ್ಯೋತಿಷ್ಯ ಆಗಿರುವುದಿಲ್ಲ. ಇದು ಒಂದು ಸಣ್ಣ ಪುಟ್ಟ ಟಿಪ್ಸ್ ಅಂತ ಇಟ್ಕೊಳ್ಳಿ. ಇದು home remedy ಆಗಿರುತ್ತೆ. ನಮಗೆ ನಮ್ಮ ಹಿರಿಯರು ಹೇಳ್ಕೊಟ್ಟಿರುವಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ, ಇವಾಗ ನಾನು ಹೇಳುವಂತಹ ಹೋಮ್ ರೆಮಿಡಿಯಿಂದ ನೀವು ಮನೆಗೆ ಅಂಟಿರುವಂಥ ದೋಷ, ಕೆಟ್ಟ ಕಣ್ಣು ದೃಷ್ಟಿ ಅಥವಾ ನೆಗೆಟಿವ್ ಎನರ್ಜಿ, ಜೀವನಕ್ಕೆ ಆಗಿರುವಂತಹ ಅಡೆತಡೆಗಳು ಅಥವಾ ಏಳಿಗೆಗೆ ದೋಷ, ಅಂದರೆ ನೀವು ಎಷ್ಟೇ ಕಷ್ಟಪಟ್ಟರೂ ಏಳಿಗೆ ಆಗ್ತಾನೇ ಇರಲ್ಲ, ಅಂತಹ ಸಿಚುವೇಷನಲ್ಲಿ ನೀವು ಮನೆಯಲ್ಲಿರುವಂತಹ ಕೆಲವು ವಸ್ತುಗಳನ್ನು ಉಪಯೋಗಿಸಿಕೊಂಡು ನೀವು ಅದನ್ನೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ನೆಗೆಟಿವ್ ಎನರ್ಜಿನ ತೆಗೆದ್ಬಿಟ್ಟು ಪಾಸಿಟಿವ್ ಎನರ್ಜಿನ ಜಾಸ್ತಿ ಮಾಡ್ಬೋದು. ಅದಕ್ಕೆ ನಾನಿಲ್ಲಿ ಈ ಟಿಪ್ಸ್ನ ಹೇಳ್ತಿದ್ದೀನಿ. ಹಾಗಾದರೆ ಮನೆಗೆ ದೃಷ್ಟಿಯಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು. ನೀವು ನೋಡಿರ್ಬೋದು, ಮನೆಯಲ್ಲಿ ಮಕ್ಕಳಿರ್ತಾರೆ, ಚಿಕ್ಕ ಪುಟ್ಟ ಮಕ್ಕಳು. ಅವರು ಸುಮ್ಮ ಸುಮ್ಮನೆ ಹಠ ಮಾಡ್ತಿರ್ತಾರೆ, ಏನೂ ಕಾರಣನೇ ಇರಲ್ಲ, ಸುಮ್ಮನೆ ತುಂಬ ಹಠ ಮಾಡ್ತಿರ್ತಾರೆ. ಅಥವಾ ಮನೆಗೆ ಯಾರಾದರೂ ಏಳಿಗೆ ಆಗದಂತೆ ಮಾಡಿಸಿದ್ರೆ ಮನೆ ಏಳಿಗೆನೇ ಆಗ್ತಿರಲ್ಲ, ನಾವೆಷ್ಟೇ ಕಷ್ಟಪಟ್ಟರು ಏನೇ ಮಾಡಿದ್ರೂ ಆಗ್ತಿರಲ್ಲ ಅಂಥ ಸಿಚುವೇಶ್ನಲ್ಲಿ. ಹಾಗೆ ಮತ್ತು ಪುರುಷರು ಮಹಿಳೆಯರು ಉದ್ಯೋಗದಲ್ಲಿ ಸಡನ್ನಾಗಿ ಸಮಸ್ಯೆ ಆಗುವಂಥದ್ದು, ಮತ್ತು ಮತ್ತು ಯಾರಾದ್ರು ಬಿಸ್ನೆಸ್ ಮಾಡ್ತಾಯಿದ್ರೆ ಸಡನ್ನಾಗಿ ಬಿಸ್ನೆಸ್ ಡಲ್ ಆಗುವಂಥದ್ದು. ಹಾಗೆ ನಾವು ಕೃಷಿಯಲ್ಲಿ ಬೆಳೆ ಬೆಳೆಯುವಾಗ ಎಂಡಿಂಗ್ ಮೂಮೆಂಟ್ವರೆಗೂ ತುಂಬ ಚೆನ್ನಾಗಿ ಬಂದಿರುತ್ತೆ, ಇನ್ನೇನು ಕಟಾವು ಮಾಡಬೇಕು ಅಂತ ಸಿಚುವೇಷನಲ್ಲಿ ಫುಲ್ಲು ಬೆಳೆನೇ ಹಾಳಾಗಿ ಹೋಗಿಬಿಡುತ್ತೆ. ಹಾಗೆ ದಾಂಪತ್ಯದಲ್ಲಿ ಮನಸ್ತಾಪ ಇರುತ್ತೆ, ಅಂದರೆ ಚೆನ್ನಾಗೇ ಇರ್ತಾರೆ, ಹೋಗ್ತಾ ಹೋಗ್ತಾ ಮನಸ್ತಾಪ ಸ್ಟಾರ್ಟ್ ಆಗುತ್ತೆ. ಹಾಗೆ ಮನೆಯಲ್ಲಿ ಒಬ್ಬರಾದ್ಮೇಲೆ ಒಬ್ಬರಿಗೆ ಒಬ್ಬರಾದ್ಮೇಲೆ ಒಬ್ಬರಿಗೆ ಹುಷಾರು ತಪ್ತಾನೇ ಇರ್ತಾರೆ. ಇಂಥ ಸಿಚುವೇಷನ್ನಲ್ಲೆಲ್ಲ ಏನು ಮಾಡಬೇಕು, ಹಾಸ್ಪಿಟಲ್ ಖರ್ಚೆಲ್ಲ ಜಾಸ್ತಿ ಆಗ್ತಿರುತ್ತೆ. ಇಂಥ ಸಿಚುವೇಷನಲ್ಲಿ ನೀವು ನಾನು ಹೇಳಿರುವಂತಹ ಹೋಮ್ ರೆಮಿಡಿನ ಮಾಡಿ. ಈ ಥರ ಎಲ್ಲ ಸಿಚುವೇಷನ್ ಬಂತು ಅಂದರೆ ಖಂಡಿತವಾಗ್ಲೂ ನಿಮಗೆ ಮನೆಗೆ ದೃಷ್ಟಿಯಾಗಿರುತ್ತೆ. ಆದ್ದರಿಂದ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಯಾಕಂದರೆ ನಾನು ಆ ಮೂಢನಂಬಿಕೆನ ನಿಮಗೆ ನಂಬಿಸ್ತಿದ್ದೀನಿ ಅಂತ ತಿಳ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ನನಗೂ ಕೂಡ ಈ ಅನುಭವ ಆಗಿಬಿಟ್ಟಿದೆ. ನಾವು ಎಷ್ಟೇ ಏನೇ ಮಾಡೋಕ್ಕೋದ್ರೂ ಅದು ಎಲ್ಲ ನೆಗೆಟಿವ್ ಆಗ್ತಿರುತ್ತೆ. ಅಂಥ ಸಿಚುವೇಷನಲ್ಲಿ ನೀವು ಈ ಥರ ಮಾಡಿ. ಹಾಗೆ ಎಷ್ಟೇ ನೆಗೆಟಿವ್ ಸಿಚುವೇಷನ್ ಬಂದರೂ ತೀರಾ ನೆಗೆಟಿವ್ ಆಗಬಾರ್ದು. ನೆಗೆಟಿವ್ ಆದರೆ ಇನ್ನೂ ಜಾಸ್ತಿ ಆಗುತ್ತೆ. ನಾವು ಪಾಸಿಟಿವ್ ಆಗಿದ್ದು ನೀವು ಈ ಥರ ಮಾಡಿ, ಇದನ್ನು ಮಾಡಿಬಿಟ್ಟು ನನಗೆ ಹೇಳಿ. ಆದರೆ ಏನು ಮಾಡಬೇಕು ಅಂತ ನಾನೀಗ ಹೇಳ್ತೀನಿ.
ನೋಡಿ, ನೀವು ಏನಿಲ್ಲ, ಒಂದು ಲೆಮನ್ನ ತೊಗೊಂಡು ನಾಲ್ಕು ಪೀಸಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ಹಳದಿ ಸಾಸಿವೆನ ತೊಗೊಳ್ಳಿ, ಎರಡು ಸ್ಪೂನ್ ತೊಗೊಳ್ಳಿ. ಹಾಗೆ ಎಣಿಸ್ಬಿಟ್ಟು ಇಪ್ಪತ್ತೊಂಬತ್ತು ಕಾಳು ಮೆಣಸನ್ನು ತಗೊಳ್ಳಿ. ಹಾಗೆ ಏಳು ಲವಂಗನ ತಗೊಳ್ಳಿ. ಇದೆಲ್ಲದನ್ನು ಕೂಡ ನೀವು ಒಂದು ಬಟ್ಟೆಯಲ್ಲಿ ಕಟ್ಟಬೇಕಾಗುತ್ತೆ. ಅಂದರೆ ಕಪ್ಪು ದಾರದಿಂದ ಕಟ್ಟಬೇಕಾಗುತ್ತೆ ಒಂದು ಬಟ್ಟೆ ಒಳಗಡೆ ಇದನ್ನೆಲ್ಲ ಹಾಕಿಬಿಟ್ಟು. ಆನಂತರ ನೀವು ಮನೆಯ ಯಾವುದಾದ್ರೂ ದೇವ್ರ ಕೋಣೆ ಒಂದು ಬಿಟ್ಟು ಬೇರೆ ಯಾವುದೇ ಒಂದು ರೂಮಲ್ಲಿ ನಿಂತ್ಕೊಂಡು ಏಳು ಸರಿ ನಿವಾಳಿಸ್ಕೋಬೇಕು. ಅಂದರೆ ಕೆಲವರು ಸುತ್ತಪರ್ಸೋದು ಅಂತಾರೆ. ನಿಮ್ಮ ನಿಮ್ಮ ತಲೆ ಮೇಲೆ ನೀವು ಸುತ್ತ ಸುತ್ತಪರಿಸ್ಬೇಕು, ನಿವಾಳಿಸ್ಬೇಕು. ನಿವಾಳಿಸ್ಬಿಟ್ಟು ಅದೇ ಸಂಜೆ ಟೈಮಲ್ಲಿ ಮಾಡಬೇಕು ಇದನ್ನು. ಆ ದಿನ ನೈಟ್ ಫುಲ್ ಹಾಗೆ ಇಡಬೇಕು. ನೆಕ್ಸ್ಟು ಡೇ ನೀವು ಮಾರ್ನಿಂಗು ತೊಗೊಂಡೋಗಿ ಮನೆಯಿಂದ ದೂರ ತೊಗೊಂಡೋಗಿ ಹಾಕಬೇಕು. ಅಂದರೆ ನೀರಲ್ಲೆಲ್ಲ ಹಾಕಬಾರ್ದು, ಯಾವ್ದಾದ್ರು ಒಂದು ಜಾಗದಲ್ಲಿ ಹಾಕಬೇಕು. ಆದರೂ ಸ್ವಲ್ಪ ಸೈಡ್ ಜಾಗದಲ್ಲಿ ಹಾಕಿಬಿಡಿ. ಸೈಡಲ್ಲಿ ಹಾಕಿಬಿಟ್ಟು ನೀವು ತಿರುಗಿ ನೋಡಬಾರ್ದು, ಅದನ್ನು ಹಾಗೆ ಬರಬೇಕು. ಹಾಕಿಬಿಟ್ಟು ಸಡನ್ನಾಗಿ ಹಾಗೆ ಬರ್ತಾ ಇರಬೇಕು. ಇದರಿಂದ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ದೋಷನೂ ಕೂಡ ಪರಿಹಾರ ಆಗುತ್ತೆ. ಈ ರೆಮಿಡಿನ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ನಿಮ್ಮ ಒಪಿನಿಯನ್ನ ನನಗೆ ಹೇಳಿ. ನನಗಂತೂ ಇದರಿಂದ ಪಾಸಿಟಿವ್ ರಿಸಲ್ಟ್ ಸಿಕ್ಕಿದೆ. ನಿಮಗೆ ಯಾವ ಥರ ಸಿಗುತ್ತೋ ನನಗೆ ಗೊತ್ತಿಲ್ಲ, ನೀವು ನೋಡಿಬಿಟ್ಟು ನನಗೆ ಹೇಳಿ. ನನಗೆ ಖಂಡಿತವಾಗ್ಲೂ ಇದು ಪರಿಹಾರ ಆಗಿದೆ. ಹಾಗಾಗಿ ನಾನು ನಿಮಗೆ ಇದನ್ನು ಸಜೆಸ್ಟ್ ಮಾಡ್ತಾಯಿದ್ದೀನಿ. ಮಾಡಲೇಬೇಕು ಅಂತ ಫೋರ್ಸಬಲಿ ಏನಿಲ್ಲ, ನಿಮಗಿಷ್ಟ ಆದರೆ ಮಾಡ್ಬೋದು, ಇಲ್ಲಾಂದರೆ it's okay. ನನಗಂತೂ ಇದರಿಂದ ರಿಸಲ್ಟ್ ಸಿಕ್ಕಿದೆ, ಹಾಗಾಗಿ ನಾನು ನಿಮಗೆ ಹೇಳಿದ್ದೀನಿ. ಹಾಗೆ ಈ ಇನ್ಫಾರ್ಮೇಷನ್ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.